ಹಾಯ್ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಮುಂದುವರೆದ ಭಾಗ 26. ಧೃತಿ ಪೀಜ್ಗೆ ಬಂದಿರುವ ಧ್ರುವನನ್ನು ನೋಡಿ ಆತಂಕವಾಗಿ, ನೀನ್ಯಾಕೆ ಇಲ್ಲಿಗೆ ಬಂದಿದ್ದೀಯಾ ಎಂದು ಅವಳು ಹೇಳುತ್ತಿದ್ದ ಹಾಗೆ ಅವಳ ಧ್ವನಿಯನ್ನು ಕೇಳಿ ಯಾರಾದರೂ ಹೊರಗೆ ಬಂದರೆ ಕಷ್ಟ ಎಂದು ಯೋಚಿಸಿದವನು ಒಡನೆ ಅವಳ ಬಾಯಿಯನ್ನು ಮುಚ್ಚಿ ಅವಳನ್ನು ಬಿಗಿಯಾಗಿ ಹಿಡಿದು ನಿಂತನು. ಅವನಿಂದ ಬಿಡಿಸಿಕೊಳ್ಳಲು ಎಷ್ಟೇ ಪ್ರಯತ್ನ ಮಾಡಿದರೂ ಸಹ ಅವನ ಉಡದ ಹಿಡಿತದಿಂದ ಬಿಡಿಸಿಕೊಳ್ಳಲಾಗಲಿಲ್ಲ ಇವಳಿಗೆ. ಆ ಕಡೆ ಈ ಕಡೆ ನೋಡಿದವನು, ನಿನ್ನ ರೂಮ್ ಎಲ್ಲಿದೆ ಎಂದನು. ಅವನು ರೂಮ್ ಎಲ್ಲಿದೆ ಎಂದು ಕೇಳುತ್ತಿದ್ದ ಹಾಗೆ ಇನ್ನು ನಡುಗಿ ಹೋದಳು ಹುಡುಗಿ. ಆದರೂ ಇಲ್ಲಿಯೇ ನಿಂತಿದ್ದರೆ ಯಾರಾದರೂ ನೋಡಿದರೆ ಕಷ್ಟ ಎಂದು ಯೋಚಿಸಿದವಳು ಕತ್ತಿನ ಮೂಲಕವೇ ಸನ್ನೆ ಮಾಡಿ ಮುಂದೆ ತೋರಿಸಿದಳು. ಅವಳ ಸನ್ನೆಯನ್ನು ಅರ್ಥ ಮಾಡಿಕೊಂಡವನು ಅವಳ ರೂಮಿನ ಬಳಿಗೆ ಬಂದು, ಇದೆಯಾ ನಿನ್ನ ರೂಮು ಎನ್ನುತ್ತಿದ್ದ ಹಾಗೆ ಅವಳು ಹೌದು ಎಂದು ತಲೆಯಾಡಿಸಿದಳು. ಒಡನೆಯೇ ರೂಮಿನ ಒಳಗೆ ಹೋದವನು ಧೃತಿಯನ್ನು ಬಿಟ್ಟು ರೂಮಿನ ಚಿಲಕವನ್ನು ಹಾಕಿ ಬಾಗಿಲಿಗೆ ಹೊರಗೆ ನಿಂತನು. ಬಾಗಿಲು ಯಾಕೆ ಹಾಕಿದೆ? ನೀನ್ಯಾಕೆ ಇಲ್ಲಿಗೆ ಬಂದಿದ್ದೀಯಾ? ಬಾಗಿಲು ತೆಗೆದರೆ ಸರಿ, ಇಲ್ಲದಿದ್ದರೆ ಜೋರಾಗಿ ಕೂಗಿಕೊಳ್ಳುತ್ತೇನೆ ಎಂದು ಧೃತಿ ಹೇಳುತ್ತಿದ್ದ ಹಾಗೆ ಮಲಗಿದ್ದ ಮಂಗಳಾಗೆ ಎಚ್ಚರವಾಗಿತ್ತು. ಎಚ್ಚರವಾದವಳಿಗೆ ಅಲ್ಲಿ ಧ್ರುವನನ್ನು ನೋಡಿ ಆಘಾತವಾದಂತಾಯಿತು. ಮೊದಲೇ ಅವನ ವಿಷಯದಲ್ಲಿ ಎದರಿದ್ದಳು. ಅಂಥದ್ರಲ್ಲಿ ಆ ನಂದಿ ಹೇಳಿದ ವಿಷಯ ಕೇಳಿ ಇನ್ನೂ ಎದರಿದ್ದವಳು ಈಗ ಅವನು ಪಿಜಿ ಒಳಗೆ ಬಂದಿರುವುದನ್ನು ನೋಡಿ ಅವಳ ಹೆದರಿಕೆ ದುಪ್ಪಟ್ಟಾಗಿತ್ತು. ಧೃತಿ, ಇವನ್ಯಾಕೆ ಇಲ್ಲಿಗೆ ಬಂದಿದ್ದಾನೆ ಎಂದು ಕೇಳುವವಳ ಧ್ವನಿ ನಡುಗುತ್ತಲಿತ್ತು. ಓ, ನೀನು ಇಲ್ಲಿಯೇ ಇದ್ದೀಯಾ ಎಂದು ಮಂಗಳ ಕಡೆ ನೋಡಿಕೊಂಡು ಹೇಳಿದನು. ಧ್ರುವ ಹಾಗೆ ಎನ್ನುತ್ತಲೇ ಇನ್ನೂ ಎದರಿದ ಮಂಗಳ ಒಡನೆಯೇ ಹೋಗಿ ಧೃತಿಯ ಕೈ ಹಿಡಿದು ನಿಂತು ಬಿಟ್ಟಳು. ನೋಡು ಧ್ರುವ, ಮಂಗಳ ಮೊದಲೇ ಎದುರುತ್ತಾಳೆ, ಈಗ ನಿನ್ನನ್ನು ಇಲ್ಲಿ ನೋಡಿ ತುಂಬಾ ಎದುರುತ್ತಿದ್ದಾಳೆ. ಮರ್ಯಾದೆಯಿಂದ ಇಲ್ಲಿಂದ ಹೋದ್ರೆ ಸರಿ, ಇಲ್ದಿದ್ರೆ ಪೊಲೀಸನ್ನು ಕರೆಯಬೇಕಾಗುತ್ತದೆ ಎಂದಳು. ಎದೆಯಲ್ಲಿ ಭಯ ಇದ್ದರೂ ಸಹ ಹಾಗಂತ ಎದರಿ ಮೂಲೆಯಲ್ಲಿ ಕೂರುವವಳಲ್ಲ ಅವಳು. ಏನು ಪೊಲೀಸ್ನ ಕರಿತೀಯಾ? ಕರಿಯೇ ಕರಿ, ನಾನು ನೋಡ್ತೀನಿ ಎಂದು ಅವರಿಬ್ಬರೂ ನಿಂತದ್ದಲ್ಲಿಗೆ ಬಂದು ಹೇಳಿದನು. ಧ್ರುವ ಮಾತಿನ ಮೇಲೆ ಹಿಡಿತ ಇರಲಿ, ಹೋಗೇ ಬಾರೆ ಎಂದರೆ ನಾನು ಸುಮ್ಮನಿರುವುದಿಲ್ಲ ಎಂದಳು. ಏನೇ ಮಾಡ್ತೀಯಾ ಹೇಳು, ಏನ್ ಮಾಡ್ತೀಯಾ? ಕಾಲೇಜಿನಲ್ಲಿ ಎಲ್ಲರ ಮುಂದೆಯೂ ನನ್ನ ಕಪಾಳಕ್ಕೆ ಹೊಡೆದಷ್ಟು ಸುಲಭ ಅಲ್ಲ, ಈಗೂ ನೀನು ನನ್ನಿಂದ ತಪ್ಪಿಸಿಕೊಳ್ಳಬಹುದು ಎಂದು ಹೇಳುತ್ತಾ ಮುಂದೆ ಮುಂದೆ ಬಂದರೆ ಮಂಗಳ ಧೃತಿಯನ್ನು ಎಳೆದುಕೊಂಡೇ ಹಿಂದೆ ಹಿಂದೆ ಸರಿಯುತ್ತಿದ್ದಳು.
ಅವನ ಬಾಯಿಯಿಂದ ಬಂದ ಮದ್ಯದ ವಾಸನೆಯನ್ನು ಗ್ರಹಿಸಿದವಳು, ಧ್ರುವ, ಹೆಣ್ಣು ಮಕ್ಕಳ ಪಿಜಿಗೆ ಬರುವುದೇ ತಪ್ಪು, ಅಂಥದ್ರಲ್ಲಿ ಕುಡಿದು ಬಂದಿದ್ದೀಯಾ, ನಾಚಿಕೆಯಾಗುವುದಿಲ್ಲವ ನಿನಗೆ ಎಂದಳು. ಅವಳ ಮಾತು ಅವನಿಗೆ ಕೋಪ ತರಿಸಿತು. ಒಡನೆ ಅವಳ ರಟ್ಟೆ ಹಿಡಿಯುತ್ತಿದ್ದ ಹಾಗೆ ಮಂಗಳ ಕೂಗಿಕೊಂಡಳು. ಇನ್ನೊಂದು ಕೈಯಲ್ಲಿ ಮಂಗಳಳ ಬಾಯಿ ಮುಚ್ಚಿ ತನ್ನ ಎದೆಗೆ ಒರಗಿಸಿಕೊಂಡು ಬಿಗಿಯಾಗಿ ಹಿಡಿದು ಬಿಟ್ಟನು. ಧೃತಿಯ ಕಣ್ಣು ಕೋಪಕ್ಕೆ ಕೆಂಡದ ಉಂಡೆಗಳಾದರೆ ಮಂಗಳ ಕಣ್ಣಲ್ಲಿ ನೀರು ಇಳಿಯುತ್ತಿದ್ದವು. ಮಂಗಳ ಅಳುತ್ತಿರುವುದನ್ನು ನೋಡಿದವಳು, ಧ್ರುವ, ಸುಮ್ಮನೆ ಅವಳನ್ನು ಬಿಟ್ಟು ಬಿಡು. ಅವತ್ತು ನಿನಗೆ ಒಡೆದವಳು ನಾನು. ನಾನು ಮಾಡಿದ್ದು ತಪ್ಪೆ, ಅದಕ್ಕೆ ಇವತ್ತು ನಿನ್ನ ಬಳಿ ಕ್ಷಮೆ ಕೇಳಬೇಕು ಎಂದುಕೊಂಡೆ. ಆದರೆ ನೀನೇ ಕಾಲೇಜಿಗೆ ಬರಲಿಲ್ಲ ನೋಡು, ಅದಕ್ಕೆ ಇಲ್ಲಿಯೇ ಕ್ಷಮೆ ಕೇಳುತ್ತಿದ್ದೇನೆ. I am sorry, ಅವಳನ್ನು ಬಿಟ್ಟು ಬಿಡು ಎಂದು ಅವನ ಕಣ್ಣಲ್ಲಿ ನೋಟ ಬೆರೆಸಿ ಧೈರ್ಯವಾಗಿ ಹೇಳಿದಳು. ಅವನ ಎದುರು ನಿಂತು ಇಷ್ಟು ಧೈರ್ಯದಲ್ಲಿ ಯಾರಾದರೂ ಮಾತನಾಡುತ್ತಿದ್ದರೆ ಅಂದರೆ ಅದು ಧೃತಿ ಮಾತ್ರ. ನನ್ನಿಂದ ತಪ್ಪಿಸಿಕೊಳ್ಳಲು ಸುಳ್ಳು ಹೇಳುತ್ತಿದ್ದೀಯಾ ಎಂದನು. ಅವನ ಮಾತು ಕೇಳಿ ಕಣ್ಣು ಮುಚ್ಚಿದವಳು, ಇವನ ಬಳಿ ಕೋಪದಿಂದ ಜೋರಾಗಿ ಮಾತನಾಡಿದರೆ ಇವನು ಕೋಪಗೊಳ್ಳುತ್ತಾನೆ ಎಂದು ಯೋಚಿಸಿದವಳು, ಇಲ್ಲ ಧ್ರುವ, ನಿನ್ನಿಂದ ತಪ್ಪಿಸಿಕೊಳ್ಳಲು ಹಾಗೆ ಹೇಳುತ್ತಿಲ್ಲ. ನಿಜವಾಗಿಯೂ ನಿನ್ನ ಬಳಿ ಕ್ಷಮೆ ಕೇಳಬೇಕು ಎಂದು ಬಂದೆ. ಆದರೆ ಇವತ್ತು ನೀನೇ ಕಾಲೇಜಿಗೆ ಬಂದಿರಲಿಲ್ಲ. ನಿನಗಾಗಿ ಇಡೀ ಕಾಲೇಜನ್ನು ಹುಡುಕಿದ್ದೀನಿ ಗೊತ್ತಾ ಎಂದಳು. ಅವಳ ಮಾತು ಕೇಳಿ ಬಿಗಿಯಾಗಿ ಹಿಡಿದಿದ್ದ ಮಂಗಳ ಬಾಯಿಯನ್ನು ಬಿಟ್ಟು ಧೃತಿಯ ಮುಂದೆ ನಿಂತವನು, ಸರಿಯಾಗಿದ್ರೆ ಈಗ ಬಿಡ್ತೀನಿ, ಆದರೆ ನೀನು ನನ್ನ ಕೆನ್ನೆಗೆ ಹೊಡೆದಾಗ ಕಾಲೇಜ್ ಕ್ಯಾಂಪಸ್ ಸುತ್ತ ಎಷ್ಟು ಜನ ನಿಂತು ನೋಡುತ್ತಿದ್ದರು. ಆದರೆ ಈಗ ಯಾರೂ ಇಲ್ಲದೆ ಇರುವ ಈ ನಾಲ್ಕು ಗೋಡೆಗಳ ಮಧ್ಯೆ ಕ್ಷಮೆ ಕೇಳಿ ತಪ್ಪಿಸಿಕೊಳ್ಳಬೇಕು ಎಂದುಕೊಂಡಿದ್ದೀಯಾ? ಅದಕ್ಕೆ ಈ ಧ್ರುವ ಒಪ್ಪುತ್ತಾನೆ ಎಂದು ತಿಳಿಯಬೇಡ. ನೀನು ಎಷ್ಟು ಜನರ ಮುಂದೆ ನನಗೆ ಹೊಡೆದು ಅವಮಾನ ಮಾಡಿದೆಯೋ ಅಷ್ಟೇ ಜನರ ಮುಂದೆ ಕ್ಷಮೆ ಕೇಳಬೇಕು ಎಂದನು. ಅಷ್ಟು ಜನರ ಮುಂದೆ ಕ್ಷಮೆ ಕೇಳಿದರೆ ನನಗೇನೂ ಅವಮಾನವಾಗುವುದಿಲ್ಲ. ಬೇಕಿದ್ದರೆ ಇನ್ನೂ ಹೆಚ್ಚಿಗೆ ಜನ ಸೇರಿಸು, ನಾನು ಅವರೆಲ್ಲರ ಎದುರು ಕ್ಷಮೆ ಕೇಳುತ್ತೇನೆ ಎಂದಳು. ನಿನ್ನ ಮಾತನ್ನು ಹೇಗೆ ನಂಬಲಿ ನಾನು? ಯಾಕೆಂದರೆ ಬೀಸೋದೊಣ್ಣೆಯಿಂದ ತಪ್ಪಿಸಿಕೊಳ್ಳಲು ಈ ಮಾತನ್ನು ಹೇಳುತ್ತಿಲ್ಲ ಎಂದು ಏನು ಗ್ಯಾರಂಟಿ ಎಂದನು. ಧ್ರುವ, ನಿನ್ನ ಬಾಯಿಯಿಂದ ಬರುತ್ತಿರುವ ಮದ್ಯದ ವಾಸನೆಗೆ ನನಗೆ ಹೊಟ್ಟೆ ತೊಳಸಿದ ಹಾಗೆ ಆಗುತ್ತಿದೆ. ದಯವಿಟ್ಟು ದೂರ ನಿಂತು ಮಾತನಾಡು ಎಂದು ಮುಖ ಕಿವಿಚಿ ಹೇಳಿದಳು. ಧೃತಿ ಹಾಗೆನ್ನುತ್ತಿದ್ದ ಹಾಗೆ ಅವಳ ರಟ್ಟೆ ಬಿಟ್ಟು ದೂರ ನಿಂತನು. ಅವಳಿಂದ ದೂರ ಸರಿದವನು ತನ್ನ ಕಿಸೆಯಲ್ಲಿದ್ದ ಸಿಗರೆಟ್ ಪ್ಯಾಕನ್ನು ಹೊರಗೆ ತೆಗೆದು ಅದರಲ್ಲಿ ಒಂದೇ ಒಂದು ಸಿಗರೆಟ್ ಬಾಯಿಗೆ ಇರಿಸಿದವನು ಇನ್ನೊಂದು ಕಿಸೆಯಲ್ಲಿ ಇದ್ದ ಲೈಟರ್ ತೆಗೆದು ಅದಕ್ಕೆ ಹೊತ್ತಿಸಲು ಹೋಗುತ್ತಿದ್ದ ಹಾಗೆ, ಧ್ರುವ, ಏನ್ ಮಾಡ್ತಿದ್ದೀಯಾ ನೀನು ಎಂದು ಅವನ ಬಾಯಿಯಲ್ಲಿ ಇದ್ದ ಸಿಗರೇಟನ್ನು ಕಸಿದಿದ್ದಳು. ನನ್ನ ಸಿಗರೇಟ್ ಯಾಕೆ ಕಸಿದುಕೊಂಡೆ? ಕೊಡು ಅದನ್ನು ಎಂದು ಸಿಗರೇಟ್ ತೆಗೆದುಕೊಳ್ಳಲು ಕೈ ಚಾಚಿದನು. ಮೊದಲೇ ನೀನು ಕುಡಿದಿರುವ ವಾಸನೆಯನ್ನು ತಡೆಯಲು ಆಗದೆ ಒದ್ದಾಡುತ್ತಿದ್ದೇನೆ, ಅಂಥದ್ರಲ್ಲಿ ಈ ಸಿಗರೇಟ್ನ ವಾಸನೆಯನ್ನು ಕುಡಿ ಎಂದು ಹೇಳುತ್ತಿದ್ದೀಯಾ? ಇರೋ ಬರೋ ಕೆಟ್ಟ ದುರಭ್ಯಾಸವೆಲ್ಲ ನಿನ್ನಲ್ಲೇ ಇದೆ ಎಂದವಳು ಕೈಯಲ್ಲಿಯ ಸಿಗರೇಟನ್ನು ಪುಡಿ ಪುಡಿ ಮಾಡಿದ್ದಳು.
ಧೃತಿ, ಆ ಸಿಗರೇಟ್ನ ಬೆಲೆ ಗೊತ್ತಾ ನಿನಗೆ? ಹಾಳು ಮಾಡಿದೆಯಲ್ಲ ಎಂದನು ಕೋಪದಲ್ಲಿ. ಮನುಷ್ಯರ ಬೆಲೆ ತಿಳಿಯದೇ ಇರುವ ನಿನಗೆ ಮನುಷ್ಯನ ಪ್ರಾಣ ಹೀರುವ ಆ ಸಿಗರೇಟ್ನ ಬೆಲೆ ಮುಖ್ಯ ಅಲ್ವಾ? ಇಲ್ಲಿ ಸಿಗರೇಟ್ ಸೇದಲು ಇದನ್ನು ನಿಮ್ಮಪ್ಪನ ಮನೆ ಎಂದು ತಿಳಿದಿದ್ದೀಯಾ? ಈ ಧೃತಿ ಹಿಂದೆ ಒಂದು ಮುಂದೆ ಒಂದು ಮಾತನಾಡುವುದಿಲ್ಲ, ಎಂದಿಗೂ ನೇರ ನೇರ. ನಾಳೆ ಕಾಲೇಜಿನಲ್ಲಿ ಕ್ಷಮೆ ಕೇಳುತ್ತೇನೆ ಎಂದ ಮೇಲೆ ಅಲ್ಲಿಯೇ ಬಂದು ಕ್ಷಮೆ ಕೇಳುತ್ತೇನೆ. ಈಗ ಮೊದಲು ಇಲ್ಲಿಂದ ಹೊರಡು ಎಂದು ಕೈಕಟ್ಟಿ ಹೇಳಿದಳು. ನಾಳೆ ಕಾಲೇಜಿಗೆ ಬಾ, ಆಗ ಇದೆ ನಿನಗೆ ಎಂದು ಹೇಳಿದವನು ಬಂದಂತಹ ದಾರಿಯಲ್ಲಿಯೇ ಅಲ್ಲಿಂದ ಹೊರಟಿದ್ದನು. ಧ್ರುವ ಹೊರಗೆ ಹೋಗುತ್ತಿದ್ದ ಹಾಗೆ ರೂಮಿನ ಬಾಗಿಲು ಹಾಕಿದ ಧೃತಿ ಹಾಗೂ ಮಂಗಳ ಇಬ್ಬರು ನಿಡಿದಾದ ಉಸಿರನ್ನು ಹೊರದಬ್ಬಿದರು. ಧೃತಿ, ನೀನಾಗಿರುವುದಕ್ಕೆ ಅವನ ಬಳಿ ಇಷ್ಟು ಧೈರ್ಯದಲ್ಲಿ ಮಾತನಾಡಿದೆ. ನಾನೊಬ್ಬಳೇ ಆಗಿದ್ದಿದ್ದರೆ ಸತ್ತೇ ಹೋಗುತ್ತಿದ್ದೇನೇನೋ ಎಂದು ಅಳುತ್ತಲೇ ಹೇಳಿದಳು. ಏ ಮಂಗಳ, ಮುಚ್ಚೆ ಬಾಯಿ, ಮಾತೆತ್ತಿದ್ರೆ ಗಂಗಾ ಕಾವೇರಿ ಸುರಿಸ್ತಾಳೆ. ನಿನ್ನಂತಹ ಅಳುಮುಂಜಿ ಹೆಣ್ಣು ಮಕ್ಕಳು ಇರುವುದರಿಂದಲೇ ಕಾಲೇಜ್ಗಳಲ್ಲಿ, ಗಲ್ಲಿಗಳಲ್ಲಿ, ರಸ್ತೆಗಳಲ್ಲಿ ಇಂತಹ ಪೊರ್ಕಿಗಳು ಹೆಚ್ಚಾಗಿರುವುದು. ನಿನ್ನ ಹಾಗೆ ಹೆದರಿಕೊಳ್ಳುವ ಹೆಣ್ಣು ಮಕ್ಕಳು ಇರುವ ತನಕವೂ ಇಂತಹ ಪೊರ್ಕಿಗಳು ಹೆಚ್ಚುತ್ತಲೇ ಇರುತ್ತಾರೆ. ಆದರೆ ಒಮ್ಮೆ ತಿರುಗಿ ಬಿದ್ದರೆ ಅವರೇ ಬಾಯಿ ಮುಚ್ಚುತ್ತಾರೆ. ಆಗಲ್ಲ ಧೃತಿ, ನಾನು ಬೆಳೆದಿರುವ ವಾತಾವರಣ ಎನ್ನುತ್ತಿದ್ದ ಹಾಗೆ ನೀನು ಬೆಳೆದ ವಾತಾವರಣ ಹೇಗೆ ಇದ್ದರೂ ಸಹ ಅದನ್ನು ಬದಲಾಯಿಸಲು ನಿನ್ನ ಹಾಗೆ ಅಳುಮುಂಜಿಯ ಹಾಗೆ ಇದ್ದರೆ ಮುಂದಿನ ಜೀವನ ಬಹಳ ಕಷ್ಟವಾಗುತ್ತದೆ. ಆಗ ನನ್ನ ಈ ಮಾತನ್ನು ನೀನೇ ನೆನಪು ಮಾಡಿಕೊಳ್ಳುತ್ತೀಯ ಎಂದಳು. ಧೃತಿ, ನೀನು ಏನೇ ಹೇಳಿದರೂ ನಿನ್ನ ಹಾಗೆ ಧೈರ್ಯವಂತೆಯಾಗಲು ನನ್ನಿಂದ ಸಾಧ್ಯವಿಲ್ಲ. ಆದರೂ ನಿನಗೋಸ್ಕರ ಪ್ರಯತ್ನ ಮಾಡುತ್ತೇನೆ ಎಂದಳು ಮಂಗಳ. ನನಗೋಸ್ಕರ ಪ್ರಯತ್ನ ಮಾಡಬೇಡ ಮಂಗಳ, ನಿನಗೋಸ್ಕರ, ನಿನ್ನನ್ನು ನೀನು ರಕ್ಷಣೆ ಮಾಡಿಕೊಳ್ಳುವುದಕ್ಕೋಸ್ಕರ ನೀನು ಬದಲಾಗಬೇಕು ಎಂದಳು. ಹಾಸ್ಟೆಲ್ ಹಿಂದೆ ಇದ್ದ ಸಿಸಿ ಕ್ಯಾಮೆರಾದಲ್ಲಿ ಧ್ರುವ ಒಳ ಬರುವುದನ್ನು ನೋಡಿದ ವಾರ್ಡನ್ ಕಮಲಾಕ್ಷಿಗೆ ಮುಖದ ಮೇಲೆ ಬೆವರಾನಿಗಳು ಮೂಡಿದವು. ಇವನು ಯಾಕೆ ನಮ್ಮ ಹಾಸ್ಟೆಲ್ ಒಳಗಡೆ ಬರುತ್ತಿದ್ದಾನೆ ಎಂದು ಯೋಚಿಸಿದವಳು ಅಲ್ಲಿಂದ ಸ್ವಲ್ಪ ಮುಂದೆ ಇದ್ದ ಸಿಸಿ ಕ್ಯಾಮೆರಾವನ್ನು ನೋಡುತ್ತಿದ್ದ ಹಾಗೆ ಅವನು ನೋಡಲು ಬಂದದ್ದು ಧೃತಿಯನ್ನು ಎಂದು ತಿಳಿದು ಹೋಗಿತ್ತು. ಅವನು ಯಾಕೆ ಬಂದಿದ್ದ ಎಂದು ಈಗ ಹೋಗಿ ಧೃತಿಯನ್ನು ಕೇಳಿದರೆ ನಿಮಗೆ ಹೇಗೆ ತಿಳಿಯಿತು ಎಂಬ ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತವೆ. ಹಾಗೆ ಧೃತಿಯ ನೇರ ನುಡಿ ತಿಳಿದಿದ್ದ ವಾರ್ಡನ್ ತನಗೆ ಏನು ಗೊತ್ತಿಲ್ಲ ಎನ್ನುವ ಹಾಗೆ ಉಳಿದು ಬಿಡುವುದು ಒಳ್ಳೆಯದು ಎಂದು ಯೋಚಿಸಿ ಸುಮ್ಮನಾದಳು. ಬೆಳಗಾಗುತ್ತಲೇ ತನ್ನ ಫೋನನ್ನು ಕೈಗೆ ಎತ್ತಿಕೊಂಡು ಅದಾರಿಗೋ ಕರೆ ಮಾಡಿದಳು. ಹಲೋ ಸರ್, ನಾನು ಕಮಲಾಕ್ಷಿ ಮಾತನಾಡುತ್ತಿರುವುದು ಎನ್ನುತ್ತಿದ್ದ ಹಾಗೆ ಆ ಕಡೆಯಿಂದ ಗಡುಸಾದ ಧ್ವನಿ, ಹಾ ಹೇಳು ಎಂದರು. ಅದು ನಿಮ್ಮ ಮಗ ರಾತ್ರಿ ನಮ್ಮ ಪಿಜಿಗೆ ಬಂದಿದ್ದ ಎನ್ನುತ್ತಿದ್ದ ಹಾಗೆ ಕುಳಿತಲ್ಲಿಂದ ಮೇಲಿದ್ದ ಆ ವ್ಯಕ್ತಿ, ಏನು ಹೇಳುತ್ತಿದ್ದೀಯಾ ನೀನು? ಅವನು ಯಾಕೆ ನಿಮ್ಮ ಪಿಜಿಗೆ ಬರುತ್ತಾನೆ? ಏನು ತಮಾಷೆ ಮಾಡುತ್ತಿದ್ದೀಯಾ ಎಂದು ಕಮಲಾಕ್ಷಿಗೆ ಬೈದಿದ್ದರು.
ನಾನು ಯಾಕೆ ತಮಾಷೆ ಮಾಡಲಿ ಸರ್? ಬೇಕಿದ್ದರೆ CCTV photo ನಿಮಗೆ ಕಳಿಸುತ್ತೇನೆ, ನೋಡಿಕೊಳ್ಳಿ. ನಮ್ಮ ಪಿಜಿಗೆ ಧೃತಿ ಎಂಬ ಹೊಸ ಹುಡುಗಿ ಬಂದಿದ್ದಾಳೆ, ಅವಳನ್ನು ನೋಡಲು ಬಂದಿದ್ದ ಎಂದಳು. ಏನು ತಮಾಷೆ ಮಾಡುತ್ತಿದ್ದೀಯಾ? ಅವನು ಹುಡುಗಿಯರಿಂದ ಯಾವಾಗಲೂ ದೂರ ಇರುತ್ತಾನೆ. ಅಂಥದ್ರಲ್ಲಿ ಯಾವುದೋ ಹುಡುಗಿಯನ್ನು ನೋಡಲು ಬಂದಿದ್ದಾನೆ ಎಂದರೆ ನಾನು ನಂಬಬೇಕಾ? ಅವನಿಗೆ ಏನಾದರೂ ಅನುಮಾನ ಬಂದು ಅಲ್ಲಿಗೆ ಬಂದಿರಬಹುದು. ಅವನಿಗೆ ಸ್ವಲ್ಪ ಅನುಮಾನ ಬಂದರೂ ಸಹ ನಮಗೆ ಉಳಿಗಾಲವಿಲ್ಲ. ಇನ್ನೆಂದೂ ಅವನು ಅಲ್ಲಿಗೆ ಬರದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು. ಹಾಗೇನಾದರೂ ಅವನಿಗೆ ಅನುಮಾನ ಬಂದು ಅಲ್ಲಿಗೆ ಬಂದರೆ ಮೊದಲು ಬರುವುದೇ ನಿನ್ನ ಕುತ್ತಿಗೆಗೆ, ತಿಳಿದುಕೋ ಎಂದು ಹೇಳಿ ಕರೆ ತುಂಡರಿಸಿದ್ದರು ಅಲ್ಲಿನ MLA Rajashekhar. ಅಯ್ಯೋ, ನಾನೇನು ಮಾಡಲಿ? ಇವರು ನೋಡಿದರೆ ಹೀಗೆ ನನ್ನನ್ನು ಎದುರಿಸುತ್ತಿದ್ದಾರಲ್ಲ. ಅವನು ಯಾಕೆ ಬಂದಿದ್ದ ಎಂದು ನನಗೂ ಗೊತ್ತಿಲ್ಲ. ಮೊದಲೇ ಆ ಧೃತಿಗೆ ಸ್ವಲ್ಪ ಅನುಮಾನ ಬಂದರೂ ಮುಗಿಯಿತು. ಇಲ್ಲ, ಅವಳನ್ನು ನಾನು ಕಡೆಗಣಿಸಬಾರದು. ಹಳ್ಳಿ ಹುಡುಗಿ, ಅವಳು ಏನು ಮಾಡುತ್ತಾಳೆ ಎಂದು ತಿಳಿದು ನಾನು ತಪ್ಪು ಮಾಡಿದೆ. ಅವಳಿಗೆ ಅನುಮಾನ ಬಂದು ಏನಾದರೂ ಕರೆಸಿರಬಹುದಾ? ಯಾವುದಕ್ಕೂ ಇನ್ನು ಮುಂದೆ ಹುಷಾರಾಗಿರಬೇಕು ಎಂದು ಮನದಲ್ಲಿಯೇ ಲೆಕ್ಕಾಚಾರ ಹಾಕಿದಳು ಕಮಲಾಕ್ಷಿ.